ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜಮುನೀನ್ ಶ್ರೀಪಾದರಾತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ಶ್ರೀಗುರುಭ್ಯೋ ನಮಃ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಸಪ್ತಜನ್ಮಸು ರಿಕ್ತಸ್ಯಾಕ್ಷಯರೋಗೀ ಚ ಮೂಢಧೀಃ ಕೋದಂಡಸ್ಥೇ ಸವಿರತಂ ಮುದ್ಗಲಾನ್ನಂ ಯೋ ನಿವೇದಯೇತ ಸಹಸ್ರವಾರ್ಷಿಕೀಂ ಪೂಜಾಂ ದಿನೇನೈಕೇನ ಲಭ್ಯತೆ. ಧನುರ್ಮಾಸದ ಮಹಾತ್ಮ್ಯದಲ್ಲಿ ಈಗಾಗಲೇ ಅನೇಕದ ಮಹಿಮೆಗಳನ್ನು ಕೇಳಿದ್ದೇವೆ. ಧನುರ್ಮಾಸದಲ್ಲಿ ಮಾಡುವಂತಹ ಭಗವಂತನ ಪೂಜೆಯಿಂದಾಗಿ ಪ್ರಾತಃ ಕಾಲದ ಒಂದು ದಿನದ ಪೂಜೆ ಅದು ಒಂದು ಸಾವಿರ ವರ್ಷದ ಪೂಜಾ ಫಲವನ್ನು ತಂದುಕೊಡುವಂಥದ್ದು. ಧನುರಾಶಿಯಲ್ಲಿ ಸೂರ್ಯನು ಪ್ರವೇಶ ಮಾಡಿರುವಾಗ ಆ ಒಂದು ತಿಂಗಳ ಅದ್ಭುತವಾದ ಕಾಲದಲ್ಲಿ, ಉಷಕ್ಕಾಲದಲ್ಲಿ ವಿಶಿಷ್ಟವಾದ ಪೂಜೆಯನ್ನು ಸಲ್ಲಿಸಬೇಕಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ಸಮರ್ಪಣೆ ಸ ದೀರ್ಘಾಯು ಧನಡ್ಯೋ ವೇದಪಾರಗಃ. ಯಾರಿಗೆ ಪರಮಾತ್ಮನಿಗೆ ವಿಶಿಷ್ಟವಾಗಿರತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನು ಮಾಡುವಕ್ಕಿಂತಲೂ ವಿಶೇಷವಾಗಿ ಮುದ್ಗಲಾನ್ನ, ಹೆಸರುಬೇಳೆ ಬೆರೆತಿರುವಂತಹ ಶುಂಠಿ ಇತ್ಯಾದಿಗಳನ್ನು ಬೆರೆಸಿ ಮಾಡಿರುವಂತಹ ಹುಗ್ಗಿಯ ನೈವೇದ್ಯವನ್ನು ಪರಮಾತ್ಮನಿಗೆ ಯಾರು ಸಮರ್ಪಣೆಯನ್ನು ಮಾಡ್ತಾರೋ ಅವರು ದೀರ್ಘಾಯುಹು, ಒಳ್ಳೆ ದೀರ್ಘಾಯು ದೀರ್ಘಾಯುಷ್ಯವಂತನಾಗ್ತಾನೆ, ಧನವಂತನಾಗ್ತಾನೆ, ವೇದಾಧ್ಯಯನವನ್ನು ಮಾಡುವಂತಹ ಯೋಗ್ಯತೆಯನ್ನು ಪಡೆದುಕೊಂಡು ಹುಟ್ಟುತ್ತಾನೆ. ಈ ರೀತಿಯಾಗಿ ಹೇಳಿ ಯಾರು ಪ್ರತಿನಿತ್ಯದಲ್ಲಿ ವಿಶೇಷವಾಗಿ ಮುದ್ಗಲನ್ನವನ್ನು ನೈವೇದ್ಯವನ್ನು ಮಾಡ್ತಾರೋ, ಹುಗ್ಗಿಯ ನೈವೇದ್ಯವನ್ನು ಪ್ರಾತಃ ಕಾಲದಲ್ಲಿ ಭಗವಂತನಿಗೆ ಮಾಡ್ತಾರೋ ಅವ್ರಿಗೆ ಗಂಗಾ ಸ್ನಾನ ಬೇಕೆ ಅಂದರೆ ಗಂಗಾ ಸ್ನಾನ ಮಾಡಬೇಕು ಮಾಡಬಾರದು ಅಂತನ್ನುವಂತಹ ಅಭಿಪ್ರಾಯ ಪುರಾಣಕ್ಕಿಲ್ಲ. ಸರ್ವಥಾ ಆ ತರಹದ ಉದ್ದೇಶವೂ ಗ್ರಂಥಕರ್ತೃಗಳಿಗೆ ಇಲ್ಲ. ಹೇಳ್ತಾರೆ ಗಂಗಾ ಸ್ನಾನದ ಫಲ ಏಕೆಂದರೆ ಅಷ್ಟು ಅಪಾರವಾಗಿರತಕ್ಕಂತಹ ಪುಣ್ಯರಾಶಿಯನ್ನು ತಂದುಕೊಡುವಂಥದ್ದು ಈ ಹುಗ್ಗಿಯ ನೈವೇದ್ಯ ಅಂತನ್ನುವುದನ್ನು ತಿಳಿದುಕೊಳ್ಳಬೇಕು. ಅಷ್ಟೇ ಅಲ್ಲದೇನೆ ಜಪವನ್ನು ಹಾಗೂ ಯಜ್ಞಯಾಗಗಳು, ಗಂಗಾ ಸ್ನಾನ, ಇದರಿಂದ ಬರಬೇಕಾಗಿರತಕ್ಕಂತಹ ಎಲ್ಲ ಫಲ ಅದಕ್ಕಿಂತಲೂ ಅಧಿಕವಾದ ಫಲವನ್ನು ಪ್ರಾತಃ ಕಾಲದ ಉಷಕ್ಕಾಲದ ಪೂಜೆಯಿಂದ ನಾವು ಪಡಿತಾ ಇರ್ತೇವೆ. ಅಷ್ಟೇ ಅಲ್ಲದೇನೆ ಪ್ರೀಟರೇ ಪ್ರೀಣಗೆ ಧನುರ್ಮಾಸೆ ಮುದ್ಗಲಾನ್ನೋ ಅಂಭ ಅಂಬುಜಕ್ಷಣ ಪ್ರಾಪ್ನೋತಿ ನಿವೇದ್ಯ ಮುದ್ಗಲಾನ್ನಂ ಪೂರ್ವೇಣ ಇಂದ್ರೇಣ ಸಹಸ್ರಾದೃಗ ವಿಷ್ಣವೇ. ಇದಕ್ಕೊಂದು ಹಿಂದೆ ಕಥೆ ನಡೀತು. ಆ ಕಥೆಯನ್ನು ನಾನು ನಿನಗೆ ಹೇಳ್ತೇನೆ ಕೇಳು. ಇಂದ್ರಾಣಿ, ವಿಶೇಷವಾಗಿರತಕ್ಕಂತಹ ಇಂದ್ರದೇವರ ಪತಿ ಇಂದ್ರಾಣಿ ಶಚೀದೇವಿಯರು ಈ ಮುದ್ಗಲನ್ನವನ್ನ ಹುಗ್ಗಿಯನ್ನ ಪರಮಾತ್ಮನಿಗೆ ನಿವೇದನವನ್ನ ಮಾಡಿ, ವಿಶಿಷ್ಟವಾಗಿರತಕ್ಕಂತಹ ನಿವೇದನೆಯನ್ನ ಮಾಡಿ ಅದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಬಂದ ಕಷ್ಟಗಳನ್ನೆಲ್ಲವನ್ನು ಪರಿಹಾರವನ್ನು ಮಾಡಿಕೊಂಡ್ರು ಅಂತನ್ನುವುದನ್ನ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾರೆ. ಧರ್ಮರಾಜನಿಗೆ ಹೇಳಿದಾಗ ಆಗ ಧರ್ಮರಾಜ ಪ್ರಶ್ನೆ ಮಾಡ್ತಾನೆ, ಶಚ್ಯಾಕಿಂ ದುಃಖಮಭವತ ಕಥಂ ಮಾಂಗಲ್ಯಮಕ್ಷಯಂ. ಅವಳಿಗೆ ಹೇಗೆ ಕಷ್ಟ ಬಂತು, ಆ ಬಂದ ಕಷ್ಟವನ್ನು ಹೇಗೆ ಪರಿಹಾರ ಮಾಡಿಕೊಂಡ್ಳು? ಯಾರು? ನಮ್ಮ ಶಚೀದೇವಿಯರು ಹೇಗೆ ಪರಿಹಾರವನ್ನು ಮಾಡಿಕೊಂಡರು? ಸ್ವಲ್ಪ ವಿಸ್ತಾರವಾಗಿ ಸವಿಸ್ತಾರವಾಗಿ ಆ ಕಥೆಯನ್ನು ನನಗೆ ನಿರೂಪಣೆ ಮಾಡುವಂತ ಕೃಷ್ಣ ಪರಮಾತ್ಮನಿಗೆ ಧರ್ಮರಾಜ ಬೇಡಿಕೊಂಡಾಗ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಶೃಣುರಾಜಂ ಶೃಣು ರಾಜೇಂದ್ರ ವಕ್ಷ್ಯಾಮಿ ಸರ್ವಪೂಜಾ ಫಲಪ್ರದಂ ಮುದ್ಗಲಾನ್ನ ಪೂಜನಂ ವಿಷ್ಣೋರ್ ಉಷ್ಣಾಂಶ ಕರ್ಮ ಉಷ್ಣಾಂಶ ಕಾರ್ಮಿಕೋಸ್ಥಿತಃ ಆದ್ಯಮನ್ವಂತರೇ ರಾಜನ್ ಪುಣ್ಯೇ ಕೃತಯುಗೇ ತಥಾ. ಈ ಕಥೆ ನಡೆದಿರುವಂತಹದ್ದು ಪುಣ್ಯಯುಗ, ಮೊದಲ ಮೊದಲನೇ ಯುಗ ಕೃತಯುಗ ಅಂತ ಕರೆಸಿಕೊಂಡಿರತಕ್ಕಂತಹ ಸ್ವಯಂಭುವ ಮನ್ವಂತರದ ಮೊದಲನೇ ಯುಗದಲ್ಲಿ ನಡೆದಿರತಕ್ಕಂತಹ ಈ ಕಥೆ ಇದು. ನಾನು ನಿನಗೆ ಹೇಳ್ತೇನೆ ಕೇಳು. ಅದು ಏನಾಯಿತು ಅಂದರೆ, ಇಂದ್ರ ದೈತ್ಯರಿಗೆ ಒಳಗಾಗಿ ದೈತ್ಯರ ಜೊತೆಗೆ ಯುದ್ಧವನ್ನ ಮಾಡಿಕೊಂಡು ಸೋತ. ಸೋತು ಅಷ್ಟೇ ಅಲ್ಲ, ಆಗಾಗ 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 ಬಂದು ಬಂದು ಸ್ವರ್ಗಲೋಕದ ಮೇಲೆ ದಾಳಿಯನ್ನ ಮಾಡಿ ತುಂಬ ತೊಂದರೆಯನ್ನು ಕೊಡ್ತಾ ಇದ್ರು. ಯಾರು? ದೈತ್ಯರೆಲ್ಲರೂ ಕೂಡ. ಅವರು ಕೊಟ್ಟ ತೊಂದರೆಯನ್ನ ಸಹನೆ ಮಾಡಲಿಕ್ಕೆ ಆಗದೇನೆ ಅವನು ಏಕಾಂತವಾಸಿಯಾಗಿ ಬಿಟ್ಟ. ಸ್ವರ್ಗವನ್ನ ಬಿಟ್ಟು ತಾನು ತೆರಳಿ ಹೋಗಿಬಿಟ್ಟ. ಏಕಾಂತದಲ್ಲಿ ಯಾರಿಗೂ ಸಿಗದೆ ತಾನು ವಾಸವಾಗಿ ಇದ್ದಾನೆ. ಆ ಸಂದರ್ಭದಲ್ಲಿ ಏನೇ ಘೋರ ಘೋರವಾಗಿರತಕ್ಕಂತಹ ರಾಕ್ಷಸರ ಪೀಡೆ ಆಗ್ತಾ ಇದೆ. ಸ್ವರ್ಗ ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿದ್ರು. ದಾಳಿ ಮಾಡುವುದು ಅಷ್ಟೇ ಅಲ್ಲ, ಅಲ್ಲಿ ಇರುವ ಶಚೀದೇವಿಯನ್ನ ಕದ್ದುಕೊಂಡು ಹೋಗಿ ಒತ್ತಾಯಪೂರ್ವಕವಾಗಿ ಅವರು ತಮ್ಮ ದಾಸಿಯರನ್ನಾಗಿ ಮಾಡಿಕೊಳ್ತಾರೆ. ಶಚೀದೇವಿಯನ್ನ ತನ್ನ ಸೇವಕಿಯನ್ನಾಗಿ ಮಾಡಿಕೊಂಡಿರ್ತಾರೆ ರಾಕ್ಷಸರೆಲ್ಲರೂ ಕೂಡ. ಆ ಸಂದರ್ಭದಲ್ಲಿ ಒಂದು ಬಾರಿ ಏಕಾಂತದಲ್ಲಿ ಬೃಹಸ್ಪತ್ಯಾಚಾರ್ಯರು ಭೇಟಿಯಾಗ್ತಾರೆ ಶಚೀದೇವಿಗೆ. ಅಮ್ಮ, ಏನಮ್ಮ ಇದು ನಿನ್ನವಸ್ಥೆ? ಸ್ವರ್ಗಲೋಕಕ್ಕೆ ನಾಯಕಿ, ಸ್ವರ್ಗ ಸಾಮ್ರಾಣಿ, ಇಂದ್ರಾಣಿ ನೀನು, ಸಾಮ್ರಾಟ್ ನೀನು ಇಂದ್ರಾಣಿಯಾಗಿದ್ದಿ, ಇಂಥವಳಿಗೆ ಇಂತಹ ದುಃಖ ಏನಿದು ಅಂತ ಬೃಹಸ್ಪತ್ಯಾಚಾರ್ಯರಿಗೆ ಭೇಟಿಯಾದಾಗ ಏಕಾಂತದಲ್ಲಿ ಅವರಿಬ್ಬರು ಮಾತನಾಡ್ತಾರೆ. ಏನಂತಂದ್ರೆ, ಇಲ್ಲ ಬೃಹಸ್ಪತ್ಯಾಚಾರ್ಯರೇ, ನನ್ನ ಯಜಮಾನ ಅರ್ಥಾತ್ ಇಂದ್ರದೇವರು ಕಳೆದುಕೊಂಡಿರತಕ್ಕಂತಹ ಎಲ್ಲ ಈ ಐಶ್ವರ್ಯ, ಸ್ವರ್ಗಲೋಕದ ಆಧಿಪತ್ಯ, ಅಷ್ಟೇ ಅಲ್ಲದೆ ಸುಖ, ನೆಮ್ಮದಿ, ಶಾಂತಿ ಇದೆಲ್ಲವನ್ನು ಮತ್ತೆ ಪಡೆದುಕೊಳ್ಳಬೇಕು. ಅಷ್ಟೇ ಅಲ್ಲ, ನಮಗೆ ದೈತ್ಯರೆಲ್ಲ ಸೋತು ಅವರು ಸದೆ ನಾವು ಸೋ ದೈತ್ಯರು ನಮ್ಮಿಂದ ಸೋಲಬೇಕಾಗಿರತಕ್ಕಂಥದ್ದು, ಮತ್ತೆ ನಾವು ಐಶ್ವರ್ಯವನ್ನು ಪಡೆದುಕೊಳ್ಳಬೇಕು. ಇದಕ್ಕೆ ಯಾವುದಾದರೂ ಒಂದು ಉತ್ತಮೋತ್ತಮವಾಗಿರತಕ್ಕಂತಹ ಶಾಸ್ತ್ರಸಮ್ಮತವಾದ ಸರ್ವಜ್ಞತ್ವಂ ಜಗದ್ಗುರೋಹೋ, ಜಗದ್ಗುರು ಅಂತ ನೀವು ಕರೆಸಿಕೊಂಡಿದ್ದೀರಿ, ಏನಾದರೂ ಕೂಡ ಪರಿಹಾರವನ್ನಿದ್ರೆ ಆ ಪರಿಹಾರವನ್ನು ನಮಗೆ ಸೂಚನೆ ಮಾಡಬೇಕು ಅಂತ ಶಚೀದೇವಿಯು ನಮ್ಮ ಬೃಹಸ್ಪತ್ಯಾಚಾರ್ಯರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಗ ಹೇಳ್ತಾರೆ, ಮಾ ಶುಚತ್ವಂ ಮಹಾಭಾಗೆ ಪೂರ್ವಕರ್ಮಾನುರೋಧತಃ ಸುಖಂ ದುಃಖಂ ಭವತ್ತೇವ ನ ಶೋಚೇತ್ ಬುದ್ಧಿಮಾನ್ ಜನಃ ತವ ಸಾಧ್ವೀ ಮಹತ್ಶ್ರೇಯೋ ಭವಿಷ್ಯತಿ ನ ಸಂಶಯಃ. ನೋಡಿ, ಆ ಬೃಹಸ್ಪತ್ಯಾಚಾರ್ಯರು ಅತ್ಯುತ್ತಮವಾಗಿರತಕ್ಕಂತಹ ಒಂದು ಸಲಹೆ, ಅತ್ಯುತ್ತಮವಾಗಿರತಕ್ಕಂತಹ ಅತ್ಯುತ್ತಮವಾಗಿರತಕ್ಕಂತಹ ಒಂದು ಉಪಾಯ, ಜೊತೆಗೆ ತಾನು ಅನುಭವಿಸಬೇಕಾಗಿರುವಂತಹ ಕಷ್ಟ, ಈ ಸಂಗ ಸಂಗತಿ ಅಥವಾ ಈ ಎಲ್ಲ ತೊಂದರೆಗಳಿಗೆ ಒಂದು ರೀತಿಯ ಸಮಾಧಾನ ಸಮಾಧಾನವನ್ನು ಮಾಡ್ತಾರೆ, ಜೊತೆಗೆ ಪರಿಹಾರವನ್ನು ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ ಬೃಹಸ್ಪತ್ಯಾಚಾರ್ಯರು ಶಚೀದೇವಿಯನ್ನು ಕುರಿತು ಹೇಳ್ತಾ ಇದ್ದಾರೆ, ಮಹಾಭಾಗೆ, ಮಹಾ ಸೌಭಾಗ್ಯವಂತಿಯಾಗಿರತಕ್ಕಂತಹ, ಸುಮ್ ಸುಮ್ಮನೆ ನೀನು ಕೊರಗಲಿಕ್ಕೆ ಹೋಗಬೇಡ. ನಿನಗೆ ಬಂದಿರುವಂತಹ ಕಷ್ಟ, ನಿನ್ನ ಯಜಮಾನನಾಗಿರತಕ್ಕಂತಹ ಇಂದ್ರನಿಗೆ ಬಂದಿರುವಂತಹ ಕಷ್ಟ, ಆ ಕಷ್ಟ ಏನಿದೆ ನೋಡು, ಅದು ನಿಮ್ದಂತಲ್ಲ. ನಶೋಚತಿ, ಅದು ಪೂರ್ವ ಕರ್ಮಾನುರೋಧತಃ, ನಿಮ್ಮ ಹಿಂದಿನ ಪಾಪಕರ್ಮಕ್ಕನುಗುಣವಾಗಿ ಇದನ್ನು ಅನುಭವಿಸಲೇಬೇಕು ಅಂತನ್ನುವಂತಹ ಅನ್ನುವ ಒಂದು ಒತ್ತಾಯ ಅಥವಾ ಕರ್ಮ ಕರ್ಮಕ್ಕನುಗುಣವಾಗಿ ಕರ್ಮ ಇರುತ್ತೆ. ಆ ಪೂರ್ವ ಕರ್ಮದಿಂದಾಗಿ ಈ ತರಹದ ದುಃಖಗಳಾಗಲಿ ಸುಖಗಳಾಗಲಿ ಅದೆಲ್ಲ ಬರುತ್ತೆ. ಅದನ್ನ ಅಯ್ಯೋ ನನಗೆ ಕಷ್ಟ ಆಗ್ತಾ ಇದೆಯಲ್ಲ, ನನಗೆ ತೊಂದರೆ ಆಗ್ತಾ ಇದೆಯಲ್ಲ ಅಂತ ಅಂದುಕೊಂಡು ಅಂದುಕೊಂಡು ಅವನು ಏನಾದರೂ ಕೂಡ ಕಷ್ಟಪಡ್ತಾ ಇದ್ದಾನೆ ಅಂತಂದರೆ ಅದು ಮೂರ್ಖತನ, ಅದು ಸರ್ವಥಾ ಅದನ್ನು ನಾವು ಅನುಭವ ನೆನೆಸ್ಲಿಕ್ಕೂ ಹೋಗಬಾರದು. ನಮ್ಮ ಕರ್ಮಕ್ಕನುಗುಣವಾಗಿ ಆಗ್ತಾ ಇದೆ ಅಂತನ್ನುವ ಚಿಂತನೆ ನಮ್ಮದಾಗಬೇಕು ಅಷ್ಟೇ. ಅದಾದ ಮೇಲೆ ನೀನು ಸಾಧ್ವಿಯಾಗಿದ್ದಿ ಮಹಾಮಣಿ ಅಮ್ಮ ತಾಯಿ, ನಾನು ನಿನಗೆ ನಿನ್ನ ಶ್ರೇಯಸ್ಸು, ನೀನು ಕಳೆದುಕೊಂಡಿರತಕ್ಕಂತಹ ಎಲ್ಲ ಸಂಪತ್ತು, ನಿನ್ನ ಯಜಮಾನ ಎಲ್ಲರೂ ಕೂಡ ಮತ್ತೆ ಬರುವಂತೆ, ನಿನ್ನ ಐಶ್ವರ್ಯ ಸಿಗುವಂತೆ ನಾನು ಮಾಡ್ತೇನೆ. ಏನಂದರೆ ಮಂತ್ರಂತು ಲಕ್ಷ್ಮೀ ಹೃದಯಂ ಸರ್ವಾಭೀಷ್ಟ ಫಲಪ್ರದಂ ಉಪದ್ರೇಕ್ಷ್ಯಾಮಹಂ ಭದ್ರೆ ತವ ಶ್ರೇಯೋ ಭವಿಷ್ಯತಿ. ಜನಜನಿತವಾಗಿರತಕ್ಕಂತಹ, ನಮಗೆ ನಮಗೆ ತಿಳಿದುಕೊಂಡಿರುವಂತಹ ಓಪನ್ ಸೀಕ್ರೆಟ್ ಅಂತಂದು ಕರೀತಾರೆ ನೋಡಿ, ಆ ತರಹ ಇರುವಂತಹದ್ದು ಇವತ್ತು. ಆದರೆ ಅಷ್ಟು ಆದರೆ ಅದನ್ನು ಓಪನ್ ಸೀಕ್ರೆಟ್ ಆಗಿ ಇಡಬಾರದು ಅಂತ ಹೇಳ್ತಾರೆ. ಅತ್ಯಂತ ಗೌಪ್ಯವಾಗಿಡಬೇಕು. ಈ ಒಂದು ಮಂತ್ರವನ್ನು ನಾನು ಉಪದೇಶ ಮಾಡ್ತೇನಮ್ಮ ನಿನಗೆ. ಸಕಲ ಕಾಮನೆಯನ್ನ ಪೂರ್ಣ ಮಾಡುವಂತಹ ಮಂತ್ರ, ಎಲ್ಲ ಅಭೀಷ್ಟವನ್ನ ಪೂರ್ಣಗೊಳಿಸುವಂತಹ ಮಂತ್ರ, ನಿನಗೆ ಏನು ಬೇಕೋ ಅದೆಲ್ಲವನ್ನು ಕೊಡುವಂತಹದ್ದು ಲಕ್ಷ್ಮೀ ಹೃದಯ ಅಂತನ್ನುವಂತಹದ್ದನ್ನ ನಾನು ನಿನಗೆ ಉಪದೇಶವನ್ನು ಮಾಡ್ತೇನೆ. ಇದರಿಂದಾಗಿ ನಿನಗೆ ಮಂಗಲಕರವಾಗತ್ತೆ, ಮಂಗಲಕರಗ ಅತ್ಯಂತ ಮಂಗಲಕರವಾಗತ್ತೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ಪರಮಾತ್ಮನಿಗೆ ಈ ಮಂತ್ರವನ್ನ ಜಪಿಸಿ, ಈ ಮಂತ್ರವನ್ನ ಆ ಪಠಣವನ್ನ ಮಾಡಿ ಹುಗ್ಗಿಯನ್ನ ಪರಮಾತ್ಮನಿಗೆ ಯಾರು ಸಮರ್ಪಣೆಯನ್ನು ಮಾಡ್ತಾರೆ ನೋಡಿ, ಸಮರ್ಪಣೆ ಮಾಡಿರ್ತಕ್ಕಂತಹ ವ್ಯಕ್ತಿಗೆ ಎಲ್ಲ ಶತ್ರುಗಳು ನಾಶವಾಗ್ತಾರೆ. ಶತ್ರುಗಳು ನಾಶವಾಗುವುದು ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳುತ್ತಾರೆ ಏನಂತಂದ್ರೆ ಎಲ್ಲ ವಿಧವಾಗಿರತಕ್ಕಂತಹ ಸಿದ್ಧಿ ಅವನಿಗೆ ಬರುತ್ತದೆ. ಭವಿಷ್ಯಂತಾತುರೋ ಭಗ್ನಾಃ ಸರ್ವಸಿದ್ಧಿ ಮಮಾಪ್ನುಯಾತ್ ಇತಿ ಜಪ್ತ್ವಾ ಧನುರ್ಮಾಸೆ ಮುದ್ಗಲಾನ್ನಂ ಹರಿರ್ಪಯೇತ್. ಪ್ರಾತಃ ಕಾಲದಲ್ಲಿ ಈ ಲಕ್ಷ್ಮೀ ಹೃದಯವನ್ನ ಅಣು ಲಕ್ಷ್ಮೀ ಹೃದಯ ಅಂತ ಕರೀತಾರೆ. ಅದಕ್ಕೆ ಆ ಲಕ್ಷ್ಮೀ ಹೃದಯವನ್ನು ಸ್ತೋತ್ರದ ಪಠಣವನ್ನು ಮಾಡಬೇಕು, ಅದನ್ನು ಮುದ್ಗಲಾನ್ನವನ್ನು ನೈವೇದ್ಯವನ್ನು ಮಾಡಬೇಕು. ಕನಿಷ್ಠ ಪಕ್ಷ ದಿನಕ್ಕಾದರೂ ಕೂಡ ಇದನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಅನುಷ್ಠಾನವನ್ನು ಮಾಡಲೇಬೇಕಾಗಿರತಕ್ಕಂಥದ್ದು. ಈ ರೀತಿಯಾಗಿ ಹೇಳಿದ ಮೇಲೆ ಅದನ್ನು ಆ ಅವಭಾಸೇತ ವಸಂತವ್ರದ್ದು ಪದ್ಮೀ ನಿಕಾಂಬುಜಕ್ಷಣಾಹ. ಸ್ವಾಮಿ, ಹಾಗಾದ್ರೆ ಆ ಮಂತ್ರವನ್ನು ನನಗೆ ಉಪದೇಶವನ್ನು ಮಾಡ್ತೀರಾ ಅಂತ ಕೇಳ್ತಾಳೆ. ಆಯ್ತಮ್ಮ, ನಾನು ನಿನಗೆ ಉಪದೇಶ ಮಾಡ್ತೇನೆ, ಅದನ್ನು ನೀನು ಅನುಷ್ಠಾನವನ್ನು ಮಾಡು ಅಂತ ಇಷ್ಟು ಹೇಳಿದ ಮೇಲೆ ಈ ಕಥೆಯನ್ನ ಯಾರು ಯಾರಿಗೆ ಹೇಳ್ತಾ ಇದ್ದಾರಂದ್ರೆ ಧರ್ಮರಾಜನಿಗೆ ಶ್ರೀಕೃಷ್ಣ ಪರಮಾತ್ಮ ಈ ಎಲ್ಲ ಕಥೆಯನ್ನ ಹೇಳಿದ. ಈ ಕಥೆಯನ್ನು ಹೇಳ್ತಾ ಇರಬೇಕಾದಾಗ ಧರ್ಮರಾಜ ಕೇಳ್ತಾ ಇದ್ದಾನೆ ಕೃಷ್ಣನಿಗೆ, ಭಗವಾನ್ ಯೋಗಿನಾಂ ಶ್ರೇಷ್ಠ ಕಂಸಾರೇ ಭಕ್ತವತ್ಸಲ ಲಕ್ಷ್ಮೀ ಮಂತ್ರೋಪದೇಶೇನ ಕೃತಾರ್ಥಂ ಕುರು ಮಾಮಪಿ.
ಬೃಹಸ್ಪತ್ಯಾಚಾರ್ಯರು ಈ ಲಕ್ಷ್ಮೀ ಮಂತ್ರವನ್ನ ಉಪದೇಶ ಮಾಡಿ ನೀನು ಅನುಷ್ಠಾನ ಮಾಡು, ಅದರಿಂದ ನಿನಗೆ ಒಳ್ಳೆಯದಾಗತ್ತೆ ಅಂತ ಬೃಹಸ್ಪತ್ಯಾಚಾರ್ಯರು ಶಚೀದೇವರಿಗೆ ಹೇಳಿದರು ಅಂತನ್ನೋದನ್ನು ಕೃಷ್ಣನ್ನ ಹೇಳ್ತಾ ಇರುವಾಗಲೇನೆ ಆಗ ಧರ್ಮರಾಜ ಕೇಳ್ತಾ ಇದ್ದಾನೆ, ಕೃಷ್ಣ ಭಕ್ತವತ್ಸಲ ಕಂಸಾರಿ, ಯೋಗಿಗಳಿಗೆ ಜ್ಞಾನಿಗಳಿಗೆ ಅತ್ಯಂತ ಶ್ರೇಷ್ಠನಾಗಿರತಕ್ಕಂತಹ ಭಗವಂತ, ಆ ಲಕ್ಷ್ಮೀ ಮಂತ್ರದ ಉಪದೇಶವನ್ನು ನೀವು ನಮಗೆ ಮಾಡ್ತೀಯಾ? ಯಾವ ಮಂತ್ರ ಅಂತ ತಿಳಿಸ್ತೀಯಾ? ಅದನ್ನು ಉಪದೇಶ ಮಾಡಪ್ಪ ಮಹಾರಾಯ, ಕೃತಾರ್ಥರಾಗ್ತೇವೆ, ಅದನ್ನು ಕೂಡ ನಾವು ಇದನ್ನು ಜಪವನ್ನು ಮಾಡ್ತೇವೆ. ನಾವು ಕಳೆದುಕೊಂಡಿರುವಂತಹ ಐಶ್ವರ್ಯ, ಸಂಪತ್ತು, ಚಕ್ರವರ್ತಿಯ ಆಧಿಪತ್ಯ ಏನಿದೆ ನೋಡು, ಅದೆಲ್ಲವನ್ನು ಮತ್ತೆ ಮರಳಿ ಪಡಿತೇವೆ. ಭಗವಾನ್ ಭಕ್ತ ಪರಾಧೀನಃ ಇತಿ ಕೀರ್ತಿಂ ಪ್ರಕಾಶಯೇತ್. ನೀನು ಭಕ್ತವತ್ಸಲ, ಅದರಿಂದ ದಯವಿಟ್ಟು ಮದನುಗ್ರಹೇಣ ಸರ್ವಸಿದ್ಧಿ ಮಮಾಪ್ನುಯಾತ್. ತ್ವದನುಗ್ರಹ, ನಿನ್ನ ಅನುಗ್ರಹವನ್ನು ಮಾಡಿ, ತ್ವದನುಗ್ರಹೇಣ ನಾ ಅಹಂ, ನಿನ್ನ ಅನುಗ್ರಹ ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ನೀನು ಮಾಡಿ ಆ ಉಪದೇಶವನ್ನು ಮಾಡು, ಹಾಗೂ ವಿಶೇಷವಾಗಿ ನಿನ್ನ ಅನುಗ್ರಹದಿಂದಾಗಿ ಕಳೆದುಕೊಂಡ ಎಲ್ಲ ಐಶ್ವರ್ಯವನ್ನು ನಾನು ಹೊಂದುತ್ತೇನೆ ಅನ್ನಂತ ಹೇಳಿದಾಗ ಧರ್ಮರಾಜ ಕೃಷ್ಣ ಪರಮಾತ್ಮನಿಗೆ ಈ ವಿಧವಾಗಿರತಕ್ಕಂತಹ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಅನುಗ್ರಹಾಯತೆ ರಾಜನ್ ಪ್ರಾಪ್ತೋಹಂ ಇಹ ಶೋಚ್ಯತಾಂ. ನಿನಗೆ ಅನುಗ್ರಹ ಮಾಡಬೇಕಂತೇ ನಾ ಇಲ್ಲಿ ಬಂದಿದ್ದೇನೋ. ಧರ್ಮರಾಜ ಹೇಳ ಧರ್ಮರಾಜರಿಗೆ ಹೇಳ್ತಾ ಇದ್ದಾರೆ, ಮಾಂ ಪ್ರಸನ್ನಂ ಜನಂ ಕೋಬ ಸಂಸಾರಂ ಪ್ರಾಪ್ನುಮರ್ಹತಿ. ಏನು ಅಂತಂದ್ರೆ ಈ ಸಂಸಾರದಲ್ಲಿ ಏನೇ ನನ್ನ ಯಾರ್ಯಾರಿದ್ದಾರೋ ಯಾರ್ಯಾರು ಹೇಗೆ ಇರಬೇಕು ಅಂತನ್ನೋದು ಅದೆಲ್ಲವೂ ಕೂಡ ನನ್ನ ಸಂಕಲ್ಪ. ಅವದೆಲ್ಲವೂ ಕೂಡ ವಿಶೇಷವಾಗಿರತಕ್ಕಂತಹ ಅವರವರ ಕರ್ಮಾನುಸಾರ ಅವರಿಗೆ ಸುಖವಾಗಲಿ ದುಃಖವಾಗಲಿ ಅದೆಲ್ಲ ಕರ್ಮಾನುಸಾರವಾಗಿ ನಾನು ಮಾಡುತ್ತೇನೆ. ಆದರೆ ಹೇಳ್ತೇನೆ ಇನ್ನೊಂದು ವಿಶೇಷವಾಗಿ ನಾನು ನಿನಗೆ ನಿರೂಪಣೆ, ನಾನು ಧನುರ್ಮಾಸದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಅದರ ವಿಶೇಷವಾಗಿರತಕ್ಕಂತಹ ಲಕ್ಷ್ಮೀ ಸ್ತೋತ್ರವನ್ನು ಅನುಷ್ಠಾನವನ್ನು ಮಾಡ್ತಕ್ಕಂಥವನು ಧನುರ್ಮಾಸದಲ್ಲಿ ಹುಗ್ಗಿಯ ನೈವೇದ್ಯವನ್ನು ಯಾವುದು ಮಾಡ್ತಾರೆ ನೋಡ್ರಿ, ಅದರಿಂದ ನನಗೆ ಯಾವುದು ಅದು ಮಹಾಪ್ರಿಯಕರವಾಗಿರತಕ್ಕಂಥದ್ದು. ಕೃಷ್ಣ ಹೇಳುವ ಮಾತು ನಸಹೇಯಂ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಹೇಳ್ತಾರೆ, ನನಗೆ ಮತ್ತೊಂದು ಏನಂತಾರೆ ಸಹನೆ ಆಗುವುದಿಲ್ಲ, ಸಹನೆ ಆಗುವುದಿಲ್ಲ. ನಸಹೇಯಂ ಕ್ಷಣಮಪಿ ಭಕ್ತ ದುಃಖಂ ಕದಾಚನ. ನನ್ನ ಭಕ್ತರು ಕಷ್ಟದಲ್ಲಿ ಇದ್ದಾರೆ ಅಂತನ್ನೋದನ್ನ ಒಂದು ಕ್ಷಣ ಕಾಲನೂ ಸಹನೆ ಮಾಡೋದಿಲ್ಲ. ಕೌಸ್ತುಭಾದಿ ವಿನಾಶೋಭ, ನಾನು ಕೊರಳಲ್ಲಿ ಹಾಕಿಕೊಂಡಿರುವಂತಹ ಲಕ್ಷ್ಯ ಬ್ರಹ್ಮದೇವರಿಂದ ಅಭಿಮನ್ಯಮಾನವಾದ ಕೌಸ್ತುಭಮಣಿ, ದೇವರಿಗೆ ಶೋಭಾಯಮಾನವಾಗಿರತಕ್ಕಂಥದ್ದು, ದೇವರ ಕೊರಳಲ್ಲಿ ಸದಾಕಾಲ ಇರತಕ್ಕಂಥದ್ದು ಒಂದು ಕೌಸ್ತುಭಮಣಿ. ಅದಕ್ಕೆ ಬ್ರಹ್ಮದೇವರು ಸಾಕ್ಷಾತ್ ಅಭಿಮಾನಿ ದೇವತೆಗಳು. ಅಭಿಮಾನಿ ದೇವತೆಗಳಾಗಿರತಕ್ಕಂತಹ ಬ್ರಹ್ಮದೇವರಿಂದ ಆ ಏನು ಅದರ ಅವರಿರುವಂತಹ ಮಣಿ ಏನಿದೆ ನೋಡಿ, ಅದು ಕಳೆದು ಹೋದರೂ ಕೂಡ ನನಗಷ್ಟು ದುಃಖ ಆಗೋದಿಲ್ಲ, ಸಹನೆ ಮಾಡ್ತೇನೆ. ಆದರೆ ಭಕ್ತರಿಗೆ ಆಗುವ ದುಃಖವನ್ನು ನನಗೆ ಮಾತ್ರ ಸಹನೆ ಮಾಡಲಿಕ್ಕಾಗೋದಿಲ್ಲ. ಭಕ್ತ ದುಃಖಂ ಕದಾಚನ. ವಿಶೇಷ ವಿಶೇಷವಾಗಿ ಇನ್ನೊಂದು ಮಾತನ್ನು ಹೇಳ್ತಾರೆ, ವಿಶೇಷೋವಾಚಿರಂ ಶ್ರೀಯ.
ಬೇಕಾದರೆ ಲಕ್ಷ್ಮೀದೇವಿಯು ಸ್ವಲ್ಪ ಮಟ್ಟಕ್ಕೆ ದೂರಕ್ಕೆ ಹೋದರೂ ಚಿಂತೆ ಇಲ್ಲ, ಅದನ್ನು ನಾನು ಸಹನೆ ಮಾಡ್ತೇನೆ. ಭಕ್ತರಿಗೆ ಆಗುವ ಕಷ್ಟವನ್ನು ನಾನು ಸರ್ವಥ ನಾನು ಸಹನೆಯನ್ನು ಮಾಡುವುದಿಲ್ಲ. ಸರ್ವಥ ಶತ್ರುಥೇ ಮೂಡೋ ಭಕ್ತ ದುಃಖಂ ಕದಾಚನ, ಕ್ಷಣಕಾಲವೂ ಕೂಡ ನಾನು ಸಹನೆ ಮಾಡುವುದಿಲ್ಲ. ಆದ್ದರಿಂದ ಭಕ್ತರಿಗಾಗುವ ಕಷ್ಟವನ್ನು ಪರಿಹಾರ ಮಾಡಬೇಕಾದ್ರೆ ಲಕ್ಷ್ಮೀ ಮಂತ್ರ ಅತ್ಯಂತ ರಹಸ್ಯವಾಗಿರತಕ್ಕಂಥದ್ದು. ಆಪತ್ತಿನಲ್ಲಿ ಇದನ್ನು ರಹಸ್ಯ, ಎಷ್ಟೇ ಆಪತ್ತು ಬಂದರೂ ಕೂಡ ಇದನ್ನು ಬಹಿರಂಗದಲ್ಲಿ ಹೇಳಬಾರದು, ಅತ್ಯಂತ ಗೌಪ್ಯವಾಗಿ ಇಟ್ಟುಕೊಳ್ಳಬೇಕಾಗಿರತಕ್ಕಂಥದ್ದು. ಹೇಳ್ತಾರೆ, ಇದಂ ಸರ್ವಾತ್ಮನ ಗೌಪ್ಯಂ ಅತ್ಯಾ ಅತ್ಯಾಪ್ಯತ್ತು ಮಹೀತರೆ. ಎಂಥ ಕಷ್ಟ ಬಂದರೂ ಸಜ್ಜನರು, ಜ್ಞಾನಿಗಳು, ತಪಸ್ವಿಗಳು, ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ದೇವರ ಮೇಲೆ ನಂಬಿಕೆ ಇರತಕ್ಕಂಥವರು, ಅಂಥವರಿಗೆ ಮಾತ್ರ. ಇಲ್ಲಿ ವೇಗದಿಂದ ಕೃಷ್ಣ ಪರಮಾತ್ಮ ಹೇಳ್ತಾ ಇರಬೇಕಾದಾಗ ಒಂದು ಮಾತನಾಡ್ತಾ ಒಂದು ಮಾತನಾಡ್ತಾನೆ, ಏನಂತಂದ್ರೆ ಲಕ್ಷ್ಮೀದೇವಿಯನ್ನೂ ಬೇಕಾದರೆ ದೂರ ಸರಿಸಬಲ್ಲೆ ಅಂತ ಅನ್ನುವ ಮಾತು ಹೇಳ್ತಾನೆ. ಇದರ ಸಾರಾಂಶ ಇಷ್ಟೇ, ಭಕ್ತರಿಗೆ ಆಗುವ ದುಃಖವನ್ನು ನನಗೆ ಸಹನೆ ಮಾಡಲಿಕ್ಕಾಗೋದಿಲ್ಲ ಅಂತಷ್ಟೇ ಹೊರತು ಬೇರೆ ಇಲ್ಲ. ಸರ್ವಾತ್ಮನ ಸರ್ವಾತ್ಮನ ಲಕ್ಷ್ಮೀನಾರಾಯಣರ ವಿಯೋಗದ ಚಿಂತನೆ ಅತ್ಯಂತ ತಮಸ್ಸಾಧನವಾಗಿರತಕ್ಕಂಥದ್ದು. ಲಕ್ಷ್ಮೀನಾರಾಯಣರನ್ನ ಎಂದ ಎಂದಿಗೂ ಕೂಡ ದೂರ ಇದ್ದಾರೆ ಅಂತ ನಮ್ಮ ಚಿಂತನೆ ಮಾಡಬಾರದು. ಆದರೂ ಕೂಡ ಒಂದು ಪ್ರಾಶಸ್ತ್ಯ, ಅದಕ್ಕೆ ಪೂರ್ಣವಾದ ಅರ್ಥವನ್ನು ತಂದುಕೊಡುವುದಕ್ಕಾಗಿ ಕೃಷ್ಣ ಹಾಗೆ ಹೇಳಿದ್ದೇ ಹೊರತು ಬಿಟ್ಟೇ ಬಿಡಬೇಕು ಅಥವಾ ಬಿಟ್ಟರೂ ಕೂಡ ಏನು ದುಃಖ ಇಲ್ಲ ಬಿಡಿ ಅಂತ. ಖರೆ ನಿಜವಾಗಿ ಹೇಳೋದು, ಲಕ್ಷ್ಮೀದೇವಿಯ ದೂರಕ್ಕೋದ್ರೆ ದೇವರಿಗೆ ಯಾವ ವಿಧವಾಗಿರತಕ್ಕಂಥ ದುಃಖ ಸರ್ವಾತ್ಮನ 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 ಇಲ್ಲ. ಆದರೂ ಅದನ್ನು ಚಿಂತನೆ ನಾವು ಮಾಡುವ ಹಾಗಿಲ್ಲ. ಏನು ಲಕ್ಷ್ಮೀನಾರಾಯಣರ ವಿಯೋಗ ಆಯಿತು ಅಥವಾ ದೂರ ಇದ್ದಾರೆ ಅಂತ ನಾವು ಚಿಂತನೆ ಮಾಡಿದರೆ ಸಾಕು, ಅಧಪ್ಪತನವಾಗುತ್ತೆ. ಅಷ್ಟೇ ಅಲ್ಲದೇನೆ ಲ ದೇಶತಃ ಕಾಲತಃ ಲಕ್ಷ್ಮೀದೇವಿ ದೇವರ ಒಟ್ಟಿಗೆ ಸಮಾನಳಾಗಿ ವ್ಯಾಪ್ತಳಾಗಿ ಇದ್ದಾಳೆ. ಅದಕ್ಕಾಗಿಯೇನೆ ಸಮನ ಅಂತ ನಮ್ಮ ಭವಿಷ್ಯೋತ್ತರ ಪುರಾಣದ ವಚನದ ಉದಾಹರಣೆ, ಶ್ಲೋಕದ ಉದಾಹರಣೆಯನ್ನು ಮಾಡಿ ಆಚಾರ್ಯರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇದಕ್ಕೇನೆಂದರೆ ಧನುರ್ಮಾ ಭಕ್ತರಿಗೆ ಆಗುವ ದುಃಖವನ್ನು ನಾನು ಸಹನೆ ಮಾಡೋದಿಲ್ಲ, ಇಷ್ಟು ದೇವರಿಗೆ ಒಂದು ಹೇಳಬೇಕಾಗಿದೆ ಅಷ್ಟೇ ಅಂತ ಅನ್ನೋದನ್ನು ಚಿಂತನೆ ಮಾಡಬೇಕು. ಈ ರೀತಿಯಾಗಿ ನನ್ನಲ್ಲಿ ಸ್ನೇಹದಿಂದ ಇದನ್ನು ಉಪದೇಶ ಮಾಡ ಮಾಡಿದ್ದಾನೆ ಅಂದರೆ ಕೃಷ್ಣ ಪರಮಾತ್ಮ ವಿಶೇಷವಾಗಿ ಧರ್ಮರಾಜರ ಮೇಲೆ ಸ್ನೇಹ, ಆ ಸ್ನೇಹವನ್ನಿಟ್ಟುಕೊಂಡು ರಹಸ್ಯಮಯವಾಗಿರತಕ್ಕಂತಹ ಇದನ್ನ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಬೃಹಸ್ಪತ್ಯಾಚಾರ್ಯರು ಕೂಡ ಶಚೀದೇವಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಭೂತ ಪ್ರೇತ ಪಿಶಾಚಾದೀನಾಂ ವಿದ್ರವಕ್ತಂ ಅನುತ್ತಮ. ಇದನ್ನು ಅನುಷ್ಠಾನವನ್ನು ಮಾಡತಕ್ಕಂತಹ, ಈ ಸ್ತೋತ್ರವನ್ನು ಅನುಷ್ಠಾನವನ್ನು ಮಾಡತಕ್ಕಂತಹ ವ್ಯಕ್ತಿ ಯಾರಿದ್ದಾರೆ ನೋಡಿ, ಭೂತ ಪ್ರೇತಗಳು ಯಾವುದ್ಯಾವುದಿರುತ್ತೋ ನೋಡಿ, ಅದರಿಂದ ಬಾಧೆಯಾಗುವುದಿಲ್ಲ. ಬಾಧೆಯಾಗುವ ಬಾಧೆಯಾದ ವ್ಯಕ್ತಿ ಇತ್ತ ಅಂತಂದ್ರೆ ಅವರಿಗೆ ಅವನಿಗೆ ಯಾವ ವಿಧವಾಗಿರತಕ್ಕಂತಹ ತೊಂದರೆಯಾಗೋದಿಲ್ಲ ಇತ್ಯಾದಿಯಾಗಿ ಎಲ್ಲವನ್ನು ಕೂಡ ನಾವು ಚಿಂತನೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದಲ್ಲ, ತ್ರಿಕಾಲಮೇಕಕಾಲೋಬ ಪಠನ್ ಶೃಣ್ವನ್ ಸಮಾಹಿತಃ.
ಧನುರ್ಮಾಸದಲ್ಲಿ ಮೂವತ್ತು ದಿನಗಳು, ಇಡೀ ಧನುರ್ಮಾಸದ ಒಂದು ತಿಂಗಳ ಮುಗಿಯೋವರೆಗೂ ಕೂಡ ಪ್ರತಿನಿತ್ಯದಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು. ಆಮೇಲೆ ಬಿಟ್ಟು ಬಿಡಬೇಕೇನ್ರಿ? ಅಲ್ಲ. ಅದನ್ನು ಆವಾಗಲೂ ಕೂಡ ಪುರಾಣನೇ ಮುಂದಕ್ಕೆ ಹೇಳುತ್ತೆ, ವಿಶೇಷವಾಗಿ ಹೇಳುತ್ತೆ. ತ್ರಿಕಾಲಂ ಏಕಕಾಲೋವ, ಮೂರೂ ಕಾಲದಲ್ಲಿಯೂ ಇದನ್ನು ಪಠಣ ಮಾಡಬೇಕು. ಮೂರು ಕಾಲದಲ್ಲಾಗಲಿಲ್ಲ, ಒಂದು ಬಾರಿಯಾದರೂ ದಿನಕ್ಕೊಂದು ಬಾರಿಯಾದರೂ ಕೂಡ ವಿಶೇಷವಾಗಿ ಪಠಣೆಯನ್ನು ಮಾಡಬೇಕು. ಬ್ರಹ್ಮಹಾಪಿ ವಿಶುದ್ಧೇತೆ, ಇದನ್ನು ಬ್ರಹ್ಮ ಹತ್ಯಾದೋಷವನ್ನು ಮಾಡಿಕೊಂಡವನಾಗಿದ್ದರೂ ಕೂಡ ಈ ಮಂತ್ರದ ಪಠಣದಿಂದಾಗಿ ಶುದ್ಧನಾಗ್ತಾನೆ ಅವನು. ಶ್ರೋತ್ರಿಯೋ ಜಪನ್, ಇದನ್ನು ವಿಶಿಷ್ಟವಾಗಿರತಕ್ಕಂತಹ ಸಾಧನೆ ಮಾಡಿಕೊಳ್ಳುವ ವ್ಯಕ್ತಿ, ಸದಾಚಾರ ಸಂಪನ್ನನಾದ ವ್ಯಕ್ತಿ, ವೈಷ್ಣವನಾದ ವ್ಯಕ್ತಿ, ಶ್ರೋತ್ರಿಯನಾದ ವ್ಯಕ್ತಿ ಇದನ್ನು ಜಪವನ್ನು ಮಾಡಿದರೆ ಅವನಿಗೆ ಫಲ ಸಿಗದೇ ಇರುತ್ತಾ ಹೇಳಿ ನೋಡೋಣ? ಅವಶ್ಯವಾಗಿ ಫಲ ಸಿಗತ್ತೆ. ಏಕಾದಶ್ಯ ವಿಶೇಷೇಣ, ಏಕಾದಶಿ ದಿವಸ ವಿಶೇಷವಾಗಿ ಇದನ್ನ ಈ ಮಂತ್ರದ ಪಠಣವನ್ನು ಮಾಡಬೇಕು. ಪೂರ್ವಕಾಲೇ ಪುಣ್ಯಕಾಲೇ ಭೃಗೋರ್ಧಿನೇ, ಯಾವಾಗಲೂ ಶುಕ್ರವಾರ ಇರುತ್ತೆ, ಆ ಶುಕ್ರವಾರದಲ್ಲಿ ಇದನ್ನು ಪ್ರತಿ ಶುಕ್ರವಾರ ಇದನ್ನು ಜಪವನ್ನು ಮಾಡಬೇಕು. ಪುಣ್ಯದೇಶೇ ನದೀ ತೀರೆ ಸನ್ನಿಧೌ ಮೇ ವಿಶೇಷತಃ, ವಿಶೇಷವಾಗಿರತಕ್ಕಂತಹ ನದಿ ಜಲಾಶಯಗಳಲ್ಲಿ, ಪುಣ್ಯ ದೇಶಗಳಲ್ಲಿ, ಭಗವಂತನ ಸನ್ನಿಧಾನದಲ್ಲಿ, ಪುಣ್ಯ ಪರ್ವಕಾಲದಲ್ಲಿ ಪರ್ವಕಾಲದಲ್ಲಿ ಇದನ್ನು ವಿಶೇಷವಾಗಿ ಜಪವನ್ನು ಮಾಡಬೇಕಾಗಿರತಕ್ಕಂಥದ್ದು. ಇದನ್ನು ಹೇಳ್ತೇನೆ ಕೇಳು. ಏವಂ ಜತ್ವಾ ವಿಶುದ್ಧಾತ್ಮ, ಈ ಲಕ್ಷ್ಮೀ ಹೃದಯವನ್ನ ಹನ್ನೆರಡು ಬಾರಿ ಅಲ್ಲಿ ಒಟ್ಟಾರೆ ವಿಶೇಷವಾಗಿ ಪಠಣವನ್ನು ಮಾಡ್ತಾ ವಿಶುದ್ಧವಾಗಿರತಕ್ಕಂತಹ ತನ್ನ ಮನಸ್ಸನ್ನ ಶುದ್ಧ ಮಾಡಿಕೊಳ್ಳಬೇಕು, ಜಿತೇಂದ್ರಿಯನಾಗಬೇಕು. ಅಷ್ಟೇ ಅಲ್ಲದೇನೆ ಇದಂ ದ್ವಾದಶವಾರಂತೂ ಜತ್ವಾ ಲಕ್ಷ್ಮೀಶಮರ್ಚಯೇತ್, ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡುವಾಗ ಹನ್ನೆರಡು ಬಾರಿ ವಿಶೇಷವಾಗಿ ವಿಶೇಷವಾಗಿ ಧನುರ್ಮಾಸದಲ್ಲಿ ಹನ್ನೆರಡು ಬಾರಿಯಾದರೂ ಪರಮಾತ್ಮನಿಗೆ ಅರ್ಚನೆ, ದೇವರಿಗೆ ಪೂಜೆಯನ್ನು ಮಾಡಬೇಕಾದಾಗ ಇದನ್ನು ಪಠಣ ಮಾಡಬೇಕು. ಮಾಡಿ ನಿವೇದ್ಯ ಗೂಢ ಮುದ್ಗಾನ್ನಂ ಧನುರ್ಮಾಸೆ ಅರ್ಥ ವಿಶೇಷತಃ ಹೇಳ್ತಾ ಇದ್ದಾರೆ. ನಿವೇದ್ಯ ನಿವೇದ್ಯ ದೇವರಿಗೆ ಹುಗ್ಗಿ, ಸಿಹಿ ಹುಗ್ಗಿ, ಖಾರನ ಹುಗ್ಗಿ ಅಂತ ಕರಿತೇವೆ. ಆ ಪೊಂಗಲ್ ಅಂತೂ ಕೂಡ ಕರೆಯೋದಿದೆ. ಆ ಸಿಹಿ ಹುಗ್ಗಿಯನ್ನ, ಖಾರದ ಹುಗ್ಗಿಯನ್ನ ದೇವರಿಗೆ ಮಾಡಬೇಕು. ಗೂಡಾನ್ನ ಗೂಡಾನ್ನ ಅಂದ್ರೆ ಬೆಲ್ಲ ಬೆರೆಸಿದ ಅನ್ನವನ್ನ ಹಾಗೂ ಹುಗ್ಗೆಯನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಉಷಕ್ಕಾಲದಲ್ಲಿ, ಪ್ರಾತಃ ಕಾಲದಲ್ಲಿ, ಧನುರ್ಮಾಸದಲ್ಲಿ ಮಾಡುವುದರಿಂದಾಗಿ ಅವನಿಗೆಲ್ಲ ಸಿದ್ಧಿಗಳು ಸಿಗುತ್ತೆ. ಅದನ್ನು ಹೇಳ್ತಾರೆ ಅನ್ಯಕಾಲೇಪಿ ಜಪ್ತ, ಧನುರ್ಮಾಸವನ್ನು ಬಿಟ್ಟು ಬೇರೆ ಕಾಲದಲ್ಲಿ ಆದರೂ ಕೂಡ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಬೇಕು ಅಂತನ್ನುವಂತಹ ನಮ್ಮ ವ್ಯಕ್ತಿತ್ವ ಅದೇನಿದೆ ನೋಡಿ, ಅಥವಾ ಇದೆ ನೋಡಿ, ಅಭಿಲಾಷೆ ಏನಿದೆ ನೋಡಿ, ಲಕ್ಷ್ಮೀ ಕೃಪಾ ಕಟಾಕ್ಷ ನಾವು ಅನುಗ್ರಹೀತರಾಗಬೇಕಾದರೆ ನಿತ್ಯದಲ್ಲಿಯೂ ಈ ಮಂತ್ರದ ಪಠಣವನ್ನು ಅವಶ್ಯವಾಗಿ ಮಾಡಬೇಕು.
ಧರ್ಮರಾಜ, ಇದನ್ನು ಕೇಳಕು, ಅದರಂತೆ ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ತೇನೆ, ಪಠಣವನ್ನು ಮಾಡು. ಸತ್ಯಮೇವ ಮಯಾ ಪ್ರೋಕ್ತಂ. ಯಾರೋ ಬಂದಿದ್ದಾರಪ್ಪ, ಏನೋ ಸಮಾಧಾನ ಮಾಡಬೇಕು, ಹಾಗೂ ಉತ್ತರ ಕೊಟ್ಟು ಕಳಿಸ್ಬೇಕು ಅಲ್ಲ. ಸತ್ಯಮೇತತ್, ಸತ್ಯಮೇವ, ನಾನು ಹೇಳಿರುವಂತಹದ್ದು ಸತ್ಯ. ನಾತ್ರ ಕಾರ್ಯ ವಿಚಾರಣ ಆಗುತ್ತೋ ಇಲ್ಲೋ ಅಂತನ್ನೋದನ್ನ ಸಂಶಯ ಪಡ್ಲಿಕ್ಕೆ ಹೋಗಬೇಡ. ಇತ್ಯುತ್ವ ಸುವಿನೀತಾದ್ದೇ ಶೋಚಜೆ ಧರ್ಮ ಸೂಚನೆ. ಇಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂಥದ್ದನ್ನ ಈ ರೀತಿಯಾಗಿ ನಾನು ಹೇಳಿದ್ದನ್ನು ನೀನು ಅನುಷ್ಠಾನವನ್ನು ಮಾಡು, ಎಲ್ಲ ಒಳ್ಳೇದಾಗತ್ತೆ, ಅತ್ಯುತ್ತಮವಾಗಿ ನಿನಗೆ ಒಳ್ಳೇದಾಗತ್ತೆ, ದೇವರು ಒಳ್ಳೇದನ್ನು ಮಾಡ್ತಾನೆ. ಧರ್ಮಮೇತತ್ ತ್ರಯಂ ಆದ್ರಂ ಗೋವಿಂದಂ ಸುಸಮಾಹಿತಂ. ವಿಶೇಷವಾಗಿರತಕ್ಕಂತಹ ಧರ್ಮದ ರಕ್ಷಣೆ ಮಾಡತಕ್ಕಂತಹದ್ದನ್ನ ಶ್ರೀಕೃಷ್ಣ ಪರಮಾತ್ಮ ಈ ಲಕ್ಷ್ಮೀ ಅಣುಲಕ್ಷ್ಮೀ ಹೃದಯವನ್ನ, ಅರ್ಥಾತ್ ಚಿಕ್ಕದಾಗಿರತಕ್ಕಂತಹ ನಾಲ್ಕು ಶ್ಲೋಕಗಳೇ ಇರತಕ್ಕಂತಹ ಲಕ್ಷ್ಮೀ ಹೃದಯದ ಈ ಸ್ತೋತ್ರವನ್ನ, ಪುಟ್ಟದಾದ ಸ್ತೋತ್ರವನ್ನು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಶಚೀದೇವಿಗೆ ಬೃಹಸ್ಪತಿ ಆಚಾರ್ಯರು ಉಪದೇಶವನ್ನು ಮಾಡ್ತಾರೆ. ಏನದು? ಶ್ರೀದೇವಿ ಪ್ರಥಮಂ ನಾಮ. ಲಕ್ಷ್ಮೀದೇವಿಯ ಮೊಟ್ಟ ಮೊದಲ ಹೆಸರು, ಅಂದರೆ ಮೊದಲನೇ, ಅದು ಒಂದು ಅನೇಕ ಹೆಸರುಗಳು, ಮೊದಲನೇ ಹೆಸರು ಶ್ರೀದೇವಿ. ದ್ವಿತೀಯಂ ಅಮೃತೋದ್ಭವ. ಅಮೃತ ಮಥನ ಕಾಲದಲ್ಲಿ, ಸಮುದ್ರ ಮಥನ ಕಾಲದಲ್ಲಿ ಉದ್ಭೂತಳಾಗಿ ಬಂದದ್ದರಿಂದಾಗಿ ಅಥವಾ ಅಮೃತದಿಂದ ಹುಟ್ಟಿ ಬಂದವಳಾದದ್ದರಿಂದಾಗಿ ಅಮೃತೋದ್ಭವ. ಆಮೇಲೆ ಅಷ್ಟೇ ಅಲ್ಲದೇನೆ ತೃತೀಯಂ ಕಮಲಾಪ್ರೋಕ್ತ. ಕಮಲದ ಆಸನವನ್ನು ಹೊಂದಿದ್ದಕ್ಕಾಗಿ, ಕಮಲದಂತಹ ಮುಖವನ್ನು, ಕಮಲದಂತಹ ಕಣ್ಣನ್ನು ಹೊಂದಿದ್ದಕ್ಕಾಗಿ, ಕಮಲದಲ್ಲಿ ತಾನು ಹುಟ್ಟಿ ಬಂದದ್ದಕ್ಕಾಗಿ ಸೀ ಜಾನಕಿ ಇತ್ಯಾದಿಯಾಗಿ, ಆದ್ದರಿಂದಾಗಿ ಇವಳಿಗೆ ಕಮಲಾ ಅಂತ ಮೂರನೇ ಹೆಸರು. ಚತುರ್ಥಂ ಲೋಕಸುಂದರಿ, ಲೋಕದಲ್ಲಿ ಅತ್ಯಂತ ಸುರದ್ರೂಪಿಣಿ. ಲಕ್ಷ್ಮಿಗೆ ಇರುವಂತಹ ಸೌಂದರ್ಯ ಅಪ್ರತಿಮವಾದ ಸೌಂದರ್ಯ. ಆ ತಾಯಿಯ ಸೌಂದರ್ಯವನ್ನು ವರ್ಣನೆ ಮಾಡಲಿಕ್ಕೆ ನಮಗೆ ಯೋಗ್ಯತೆಯೂ ಇಲ್ಲ, ಆ ಸೌಂದರ್ಯವನ್ನು ನೋಡುವ ಯೋಗ್ಯತೆಯೂ ಇಲ್ಲ, ವರ್ಣನೆ ಮಾಡುವಲಂತೂ ಶಬ್ದಗಳ ರಾಶಿ ಇಲ್ಲ. ಅತ್ಯದ್ಭುತವಾದ ಸೌಂದರ್ಯ, ಲೋಕದಲ್ಲಿ ಅತೀ ವಿಲಕ್ಷಣವಾದ ಸೌಂದರ್ಯ. ಆ ಲಕ್ಷ್ಮಿಯ ಸೌಂದರ್ಯಕ್ಕೆ ಬಾಡಿತು, ವಯಸ್ಸಾಯಿತು ಅಂತಿಲ್ಲ. ಅಯ್ಯೋ, ಒಂದು ಕಾಲಕ್ಕೆ ಬಹಳ ಸುಂದರಿ ಇದ್ಲಿ ಅವಳು, ಈಗ ವಯಸ್ಸಾಗ್ಬಿಟ್ಟಿದೆ ಅಂತ ಲಕ್ಷ್ಮೀದೇವಿಗೆ ಸರ್ವಥಾ ಇಲ್ಲ. ಆ ತರಹ ಅತ್ಯದ್ಭುತವಾದ, ಅಂದಿನಿಂದ ಹಿಡಿದುಕೊಂಡು ಇಂದಿನವರೆಗೆ ಮುಂದೆ ಎಂದೆಂದಿಗೂ ಕೂಡ ಅತ್ಯಂತ ಸುರದ್ರೂಪಿಣಿಯಾಗಿರತಕ್ಕಂಥವಳು, ಲೋಕ ಸುಂದರಿ. ಲೋಕದಲ್ಲೇ ಎಲ್ಲರಿಗಿಂತಲೂ ಸುರದ್ರೂಪಿಣಿಯಾಗಿದ್ದಾಳೆ, ಆದ್ದರಿಂದಾಗಿ ಲೋಕಸುಂದರಿ. ಪರಮಾತ್ಮನ ಮಡಿದೆಯಾದದ್ದಕ್ಕಾಗಿ ಐದನೇ ನಾಮವಾಗಿ ಪಂಚಮಂ ವಿಷ್ಣು ಪತ್ನಿ ಚ, ಷಷ್ಠಂ ಶ್ರೀ ವೈಷ್ಣವಿ, ವೈಷ್ಣವನ ವಿಷ್ಣುವಿನ ಹೆಂಡತಿಯಾದದ್ದಕ್ಕೆ ವೈಷ್ಣವಿ ಅಂತವನಿಗೆ ಕರೀತಾರೆ. ಸಪ್ತಮಂ ಚ ವರಾರೋಹ, ವಿಶೇಷವಾಗಿರತಕ್ಕಂಥದ್ದು ಏಳನೇ ನಾಮವನ್ನಾಗಿ ವರಾರೋಹ ವರಾರೋಹ ಅಂತ ಅವಳನ್ನು ಕರೆದಿದ್ದಾರೆ. ಎಂಟನೇದ್ದು ಪರಮಾತ್ಮನಿಗೆ ಪ್ರಿಯಳಾದವಳು, ಅಷ್ಟಮಂ ಹರಿವಲ್ಲಭ, ನವಮಂ ಶ್ರಾಂಗಿಣಿ ಪ್ರೋಕ್ತ.
ಶ್ರಾಂಗಧನುಸ್ಸನ್ನು ಹಿಡಿದುಕೊಂಡಿರುವಂತಹ ಪರಮಾತ್ಮನ ಮಡದಿಯಾಗಿದ್ದಾಳೆ, ಶ್ರಾಂಗೀಣಿ ಅಂತ ಅವಳು ಕರೆಸಿಕೊಂಡಿದ್ದಾಳೆ. ಎಲ್ಲ ದೇವತೆಗಳಿಗೂ ಕೂಡ ಅತ್ಯುತ್ತಮವಾದ ದೇವತೆಯಾಗಿದ್ದಾಳೆ. ಆದ್ದರಿಂದಾಗಿ ದೇವ ದೇವಿಕಾ. ಈ ರೀತಿಯಾಗಿ ಏಕಾದಶಂ ಮಹಾಲಕ್ಷ್ಮಿ, ಹನ್ನೊಂದನೇ ಹೆಸರು ಮಹಾಲಕ್ಷ್ಮಿ, ದ್ವಾದಶಂ ಭುವನೇಶ್ವರಿ ಅಥವಾ ಲೋಕಸುಂದರಿ, ತ್ರಿಲೋ ವಿಶೇಷವಾಗಿರತಕ್ಕಂತಹ ಲೋಕಸುಂದರಿ. ಹೀಗೆ ಹೀಗೆ ಹನ್ನೆರಡು ನಾಮಗಳಿಂದ ಕೂಡಿಕೊಂಡಿರುವಂತಹ ಸ್ತೋತ್ರ. ಕೊನೆಗೆ ಶ್ಲೋಕ ಈ ಶ್ರೀ ಶ್ರೀ ಪದ್ಮ ಕಮಲ ಮುಕುಂದ ಮಹಿಷಿ ಲಕ್ಷ್ಮೀ ತ್ರಿಲೋಕೇಶ್ವರಿ ಮಾಕ್ಷೀರಾಬ್ಧಿಸುತಾ ವಿರಿಂಚ ಜನನಿ ವಿದ್ಯಾ ಸರೋಜಾನನ ಸರ್ವಾಭೀಷ್ಟ ಫಲಪ್ರದೇತಿ ಸತತಂ ನಾಮಾನಿಯೇ ದ್ವಾದಶ. ಈ ಹನ್ನೆರಡು ನಾಮಗಳನ್ನ ಪ್ರಾತಃ ಕಾಲದಲ್ಲಿ ಉಷಃಕಾಲದಲ್ಲಿ ಯಾರು ಸತತವಾಗಿ ಇದನ್ನು ನಾಮಸ್ಮರಣೆಯನ್ನು ಮಾಡ್ತಾರೋ, ಹನ್ನೆರಡು ನಾಮಗಳನ್ನು ಸ್ಮರ ಪಠಣವನ್ನು ಮಾಡ್ತಾ ಇದ್ದಾರೆಯೋ ಅವರೆಲ್ಲರಿಗೂ ಕೂಡ ಪಾರ್ಥಃ ಶುದ್ಧತರ ಪಠಂತ. ಶುದ್ಧವಾಗಿ ಎಲ್ಲೋ ಹಾಸಿಗೆ ಮೇಲೆ ಕೂತ್ಕೊಂಡು ಹೆಂಗೋ ನೋಡ್ತಾ, ಟಿ ವಿನೋ ಇನ್ನೊಂದೇನೋ ನೋಡ್ತಾ ಅದನ್ನ ಹಚ್ಚಿಟ್ಕೊಂಡು ಅನ್ನೋದಲ್ಲ, ಸತತಂ ಪಠಂತಿ, ಯಾವಾಗಲೂ ಅನ್ನಬೇಕು, ಶುದ್ಧರಾಗಿ ಅನ್ನಬೇಕು. ಸರ್ವಾನ್ ಲಭಂತೆ ಶುಭಾನ್. ಈ ರೀತಿಯಾಗಿ ಅತ್ಯದ್ಭುತವಾಗಿರತಕ್ಕಂತಹ ಇದನ್ನು ಸ್ತೋತ್ರವನ್ನು ಪಠಣವನ್ನು ಮಾಡಬೇಕು. ಇದು ಲಕ್ಷ್ಮಿಯ ಅಣು ಲಕ್ಷ್ಮೀ ಹೃದಯ ಸ್ತೋತ್ರ. ಇದೇ ಮಂತ್ರವನ್ನೇ ತಾಯಿಯಾದ ತಾಯಿಯಾದ ಶಚೀದೇವಿಯರಿಗೆ ಬೃಹಸ್ಪತ್ಯಾಚಾರ್ಯರು ಉಪದೇಶ ಮಾಡಿದ ಸ್ತೋತ್ರ. ಇದೇ ಸ್ತೋತ್ರವನ್ನೇ ಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಮಾಡಿರುವಂತಹ ಲಕ್ಷ್ಮೀ ಹೃದಯ. ಮತ್ತೊಂದು ಬಾರಿ ಪಠಣವನ್ನು ಮಾಡೋಣ, ಶ್ರವಣವನ್ನು ಮಾಡೋಣ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾಪ್ರೋಕ್ತ, ಚತುರ್ಥಂ ಲೋಕಸುಂದರಿ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಶ್ರೀ ವೈಷ್ಣವೀ ತಥಾ, ಸಪ್ತಮಂ ಚ ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾಂಗಿಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ಮಹಾಲಕ್ಷ್ಮಿ, ದ್ವಾದಶಂ ಭುವನೇಶ್ವರಿ, ಶ್ರೀಪದ್ಮಾ ಕಮಲಾ ಮುಕುಂದ ಮಹಿಷಿ ಲಕ್ಷ್ಮೀ ತ್ರಿಲೋಕೇಶ್ವರಿ ಮಾ ಕ್ಷೀರಾಬ್ಧಿಸುತಾ ವಿರಿಂಚ ಜನನಿ ವಿದ್ಯಾ ಸರೋಜಾನನ ಸರ್ವಾಭೀಷ್ಟ ಫಲಪ್ರದೇತಿ ಸತತಂ ನಾಮಾನಿಯೇ ದ್ವಾದಶ ಪ್ರಾತಃ ಶುದ್ಧತರ ಪಠಂತಿ ಅಭಿಮತಾನ್ ಸರ್ವಾನ್ ಲಭಂತೆ ಶುಭಾನ್. ಈ ರೀತಿಯಾದ ಪುಟ್ಟದಾದ ಲಕ್ಷ್ಮೀ ಸ್ತೋತ್ರ. ಈ ಸ್ತೋತ್ರವನ್ನ ಧನುರ್ಮಾಸದಲ್ಲಿ ವಿಶೇಷವಾಗಿ ಹನ್ನೆರಡು ಬಾರಿ ಪಠಣವನ್ನ ನಾವು ಮಾಡಬೇಕು. ಪ್ರತಿನಿತ್ಯದಲ್ಲಿ ಪ್ರತಿನಿತ್ಯದಲ್ಲಿ ಪಠಣವನ್ನು ಮಾಡಬೇಕು. ಅಬ್ಬಬ್ಬ ಅಂದರೆ ನಾವು ಸಂಖ್ಯೆ ಹೇಳಿದ ಹತ್ತು ನಿಮಿಷ ಕಾಲವೂ ಆಗೋದಿಲ್ಲ. ಐದು ನಿಮಿಷ, ಎಂಟು ನಿಮಿಷದಲ್ಲಿ, ಆರರಿಂದ ಎಂಟು ನಿಮಿಷದಲ್ಲಿ ಹನ್ನೆರಡು ಬಾರಿ ಪಠಣ ಮಾಡಿ ಮುಗಿದು ಹೋಗ್ಬಿಡತ್ತೆ. ಬಹಳ ಸುಂದರವಾಗಿರತಕ್ಕಂಥ ಇತ್ಯೇತದ್ ಉದ್ದಿಷ್ಟ ಶ್ರೀಮಾನ್ ಲಕ್ಷ್ಮೀ ಹೃದಯ ಮುತ್ತಮಂ. ಇದಕ್ಕೆ ಲಕ್ಷ್ಮೀ ಅತ್ಯುತ್ತಮವಾದ ಲಕ್ಷ್ಮೀ ಹೃದಯ ಅಂತ ಕರೀತಾರೆ. ಉಪದಿಶ್ಯೋ ಇಂದ್ರಪತ್ನೈಹಿ. ಈ ಮಂತ್ರವನ್ನೇ ಬೃಹಸ್ಪತ್ಯಾಚಾರ್ಯರು ಉಪದೇಶವನ್ನು ಮಾಡಿದರು. ಉಪದೇಶವನ್ನು ಮಾಡಿದ ಮೇಲೆ ಭದ್ರೇ ಲಕ್ಷ್ಮೀ ಸ್ತವಂ ಇದಂ ಪುಣ್ಯಮೇತತ್ ಶುಭಾವಹಂ ಜಪ್ಪೇ ಕಮಲಾಸ್ತೋತ್ರಂ ಸರ್ವಾನ್ ಕಾಮಾನವಾಪ್ನುತ್ತದೆ. ಈ ಸ್ತೋತ್ರವನ್ನು ಯಾರು ಪ್ರಾರ್ಥನೆ ಮಾಡ್ತಾರೋ, ಯಾರು ಜಪವನ್ನು ಮಾಡ್ತಾರೋ ಅವರೆಲ್ಲರಿಗೂ ಕಾಮವನ್ನು ಸಂಪೂರ್ಣವಾಗಿ ಹೊಂದುತ್ತಾರೆ. ಇದನ್ನ ಲಕ್ಷ್ಮೀದೇವಿ ವಿಶೇಷವಾಗಿ ಸ್ವರ್ಣಶೈಲೇಂದ್ರ ಸ್ವರ್ಣಶೈಲೇಂದ್ರ ಅಂತ, ಸ್ವರ್ಣ ಪರ್ವತ ಅಂತ ಅನ್ನೋ ಕಡೆಗೆ ಸ್ವರ್ಣ ಪರ್ವತದ ಹತ್ತಿರ ಮಾನಸ ಸರೋವರದ ಹತ್ತಿರ ಇದೆ. ಮಾನಸ ಸರೋವರದಲ್ಲಿ ಸ್ನಾನವನ್ನು ಮಾಡಿ ವಿಶೇಷವಾಗಿ ಶುದ್ಧಳಾಗಿ ಕೂತುಕೊಂಡು ತಾಯಿಯಾಗಿರತಕ್ಕಂತಹ ಶಚೀದೇವಿ ಸ್ವರ್ಣ ಪರ್ವತಕ್ಕೆ ಹೋಗಿ ಇದನ್ನ ಏನಂತಂದ್ರೆ ಅಲ್ಲಿ ಕೂತುಕೊಂಡು ಇನ್ನು ಏನು ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಇದನ್ನು ಜಪವನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ಆ ಸಂದರ್ಭದಲ್ಲಿ ವಿಶೇ ಆ ಜಪ ಮಾಡಿದಂತೆ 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 ಅವರಿಗೇನಾಯಿತು ಅಂತಂದ್ರೆ ಅದ್ಭುತವಾಗಿರತಕ್ಕಂತಹ ಆ ಇಂದ್ರದೇವರಿಗೆ ಅಪಾರವಾದ ಶಕ್ತಿ ಹೆಚ್ಚು ಆಗ್ಲಿಕ್ಕೆ ಹೋಯಿತು, ಹೆಚ್ಚಾಯಿತು. ಅವನು ಇಂದ್ರದೇವರು ತಾವು ಬಂದು ಮುಂದೆ ದೈತ್ಯರ ಜೊತೆಗೆ ಘನಘೋರವಾಗಿರತಕ್ಕಂತಹ ಯುದ್ಧ, ಆ ಯುದ್ಧದಲ್ಲಿ ಎಲ್ಲರನ್ನೂ ಕೂಡ ಸೋಲಿಸಿ ಆ ತನಗೆ ತಾನು ಕಳೆದುಕೊಂಡಿರತಕ್ಕಂತಹ ರಾಜ್ಯ ಸಂಪತ್ತನ್ನು ಮತ್ತೆ ಮರಳಿ ಪಡೆಯುತ್ತಾನೆ ಅಂತನ್ನುವಂತಹ ಕಥಾಭಾಗವನ್ನು ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.